ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ chitta chethana bramha ಜ್ಞಾನಗುರು ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿನ ಪ್ರಶ್ನೆ ನನ್ನ ವ್ಯಾಲ್ಯೂವನ್ನು ಹೆಚ್ಚಿಸ್ಕೊಳ್ಳೋದು ಹೇಗೆ ಅಂತ ಕೇಳಿದ್ದಾರೆ. ಮನುಷ್ಯ ನಿಜವಾಗ್ಲೂ ಸಂಪಾದನೆಯಲ್ಲಿ ಇನ್ನೊಂದು ಹಂತ ಮುಂದೆ ಹೋಗ್ಬೇಕು. 10,000 ದುಡಿಯೋನು 20,000 ದುಡಿಬೇಕು, 30 ದುಡಿಯೋನು 60 ದುಡಿಬೇಕು, 1 ಲಕ್ಷ ದುಡಿಯೋನು 2 ಲಕ್ಷ ದುಡಿಬೇಕು, 5 ಲಕ್ಷ ದುಡಿಯೋನು 10 ಲಕ್ಷ ದುಡಿಬೇಕು. ನಿಮ್ಮ ಆದಾಯವನ್ನು ಅಥವಾ ಇದನ್ನು ನಿಮ್ಮ ಜೀವನದ ಶೈಲಿಯನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯಬೇಕು ಅಂದರೆ ಮೊದಲು ಮಾಡಬೇಕಾಗಿರೋದು ಮನುಷ್ಯನಿಗೆ ಅವನ ವ್ಯಾಲ್ಯೂವನ್ನು ಹೆಚ್ಚಿಸ್ಕೊಳ್ಳೋದು ಹೋಗಬೇಕು. ವ್ಯಾಲ್ಯೂ ಹೇಗೆ ಹೆಚ್ಚಿಸ್ಕೊಳ್ಳುತ್ತೆ ಅಂದರೆ ಒಂದು ಉದಾಹರಣೆ ಮೂಲಕ ಹೇಳ್ತೀನಿ. ಕಬ್ಬಣ 1 kgಗೆ ಇವತ್ತಿನ ಸ್ಥಿತಿಗತಿಯಲ್ಲಿ 70-80 ರೂಪಾಯಿ ಇರಬಹುದು, ಗೊತ್ತಿಲ್ಲ, ಒಂದು 70 ರೂಪಾಯಿ ಅಂತ ಅಂದ್ಕೊಳ್ಳೋಣ. 1 kg ಕಬ್ಬಣ 70 ರೂಪಾಯಿ. ಇದು ರಾ ಇದ್ದರೆ ಇದರ ಬೆಲೆ 70 ರೂಪಾಯಿ. ಇದನ್ನು ನಾನು ಕುಲುಮೆಯವನ ಹತ್ರ ಹೋಗಿ ಒಂದು ಕುದುರೆ ಲಾಳವನ್ನು ಮಾಡಿಸ್ತೀನಿ. ಆ ಲಾಳದ ಬೆಲೆ ಒಂದು 500 ರೂಪಾಯಿ. ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಒಂದು 500 ರೂಪಾಯಿ. ಅದು 1 kgಯಲ್ಲೇ ಆ ಲಾಳ ಆಗಿದೆ. 1 kg ಕಬ್ಬಣಕ್ಕೆ 70 ರೂಪಾಯಿ, ಲಾಳಕ್ಕೆ ಅದು 500 ರೂಪಾಯಿ. ಅದೇ ರೀತಿ ಆ ಕಬ್ಬಣದಿಂದ ಏನೋ ಒಂದು ಟೂಲ್ಸನ್ನು ಮಾಡ್ತಾರೆ. ಆ ಟೂಲ್ಸ್ ಮಾಡಿದಾಗ ಅದೇ 1 kg ಕಬ್ಬಣ, ಆ ಟೂಲ್ಸ್ ಬೆಲೆ ಯಾವುದೋ ಒಂದು ಟೂಲ್ಸು, ಇಂಪಾರ್ಟೆಂಟ್ ಟೂಲ್ಸು 5,000 ರೂಪಾಯಿ. 70 ರೂಪಾಯಿ ಇದ್ದಿದ್ದು 1 kg ಕಬ್ಬಣ ಲಾಳ ಆಗಿ ಅದು 500 ರೂಪಾಯಿ ಪಡ್ಕೊಳ್ತು. ಇನ್ನೊಂದು ಟೂಲ್ ಆಗಿ ಅದು 5,000 ಪಡ್ಕೊಳ್ತು. ಅದೇ 1 kg ಕಬ್ಬಣವನ್ನು ಕೆಲವೊಂದು ಮಿಷಿನ್, ತುಂಬ ಇಂಪಾರ್ಟೆಂಟ್ ಮಿಷಿನ್ ಒಳಗಡೆ, ಲೇತ್ ಮಿಷಿನ್ ಒಳಗಡೆ ಹಾಕ್ಬಿಟ್ಟು ಮಾಡ್ತಾರೆ. ಇದ್ರ ಬೆಲೆ 50,000. ಇದರ ಬೆಲೆ 50,000 ಅಂದರೆ 1 kg ಕಬ್ಬಣ ಅದು ರೂಪ ಬೇರೆ ಪಡ್ಕೊಂಡಾಗ 50,000. ಅದೇ ರೀತಿ 1 kg ಕಬ್ಬಣದಿಂದನೇ ಈಗ ಸೂಜಿ ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಒಂದೊಂದು ಒಂದೊಂದು ರೂಪಾಯಿ, ಎರಡೆರಡು ರೂಪಾಯಿ ಸೂಜಿ. 1 kg ಕಬ್ಬಣದಲ್ಲಿ ಎಷ್ಟು ಸೂಜಿಗಳಾಗ್ತವೆ, ಎಷ್ಟು ಗುಂಡು ಪಿನ್ಗಳಾಗ್ತವೆ, ಇದನ್ನೆಲ್ಲ ನಾವು ನೋಡ್ತಾ ಹೋದರೆ 1 kg ಕಬ್ಬಣದ ಬೆಲೆ 5 ಲಕ್ಷ ರೂಪಾಯಿವರೆಗೂ ಕೂಡ ನಾವು ಮಾಡಬಹುದು. ಅದರ ಅರ್ಥ ಏನು ಅಂತಂದರೆ, ಆಕಾರಗಳು ಬದಲಾದಂಗೆಲ್ಲ, ಸ್ಥಳಗಳು ಬದಲಾದಂಗೆಲ್ಲ ಅದರ ಉಪಯೋಗಿಸುವಂತಹ ರೀತಿ ನೀತಿ, ಯೂಸೇಜ್ ಇದು ಬದಲಾಗದಂಗೆಲ್ಲ ಅದರ ರೇಟು ಕೂಡ ಬದಲಾಗುತ್ತೆ. ಅಂದರೆ ಅದರದ್ದು ವ್ಯಾಲ್ಯೂ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಅದೇ ರೀತಿ ನೀನು ಯಾರ ಬಳಿ ಸೇರ್ತೀಯ, ಯಾರ ಬಳಿ ಕುತ್ಕೊಂಡಿರ್ತೀಯ, ಯಾರ ಜೊತೆ ಮಾತಾಡ್ತಾ ಇದೀಯ, ಏನು ಚಿಂತೆ ಮಾಡ್ತಾ ಇದೀಯ, ನೀನು ಏನು ಕೆಲಸ ಮಾಡ್ತಾ ಇದೀಯ, ಇದನ್ನು ತಿಳ್ಕೊಳ್ಬೇಕು. ಮತ್ತೊಮ್ಮೆ ಬಿಡಿಸಿ ಹೇಳ್ತೀನಿ, ನೀನು ಯಾರು ನೀನು ಮಾಡ್ತಾ ಇರೋಂಥ ಕೆಲಸ ಯಾರಾದರೂ ಮಾಡಿಸ್ತಾವ್ರ ಅಥವಾ ನೀನೇ ಮಾಡ್ತಾ ಇದೀಯಾ? ನಿನ್ನನ್ನು ಬೇರೆಯವರು, ಕುಟುಂಬದವರು, ನಿನ್ನ ಸ್ನೇಹಿತರು ಅಥವಾ ನೀನು ಮಾಡ್ತಾ ಇರೋಂಥ ವ್ಯಾಪಾರದಲ್ಲಿ, ನೀನು ಕೆಲಸ ಮಾಡ್ತಾ ಇರೋ ಜಾಗದಲ್ಲಿ ನೀನು ಯಾವ ರೀತಿ ಯೂಸ್ ಆಗ್ತಾ ಇದೀಯಾ, ಎಷ್ಟು ಯೂಸ್ ಆಗ್ತಾ ಇದೆಯಾ, ಸೊ ಎಲ್ಲಿ ಯೂಸ್ ಆಗ್ತಾ ಇದೆಯಾ ಅನ್ನೋದ್ರ ಮೇಲೆ ನಿನ್ನ ವ್ಯಾಲ್ಯೂ ನಿರ್ಧಾರಕವಾಗಿರುತ್ತೆ. ಪ್ರತಿಯೊಬ್ಬ ಮನುಷ್ಯನು ಕವಣ ಇದ್ದಂಗೆ. ಆದರೆ 1 kg ಬೆಲೆ 70 ರೂಪಾಯಿಂದ ಹಿಡಿದು 1 kg ಬೆಲೆ 5 ಲಕ್ಷ ರೂಪಾಯಿವರೆಗೂ ಹೋಗಿದೆ. ಅದು ಎಲ್ಲೆಲ್ಲಿ ಆಯಿತು ಅನ್ನೋದ್ರ ಮೇಲೆ ಡಿಪೆಂಡು. ಅದೇ ರೀತಿ ಒಬ್ಬ 10,000 ದುಡಿತಾನೆ, ಇನ್ನೊಬ್ಬ 1 ಲಕ್ಷ ದುಡಿತಾನೆ, ಮತ್ತೊಬ್ಬ 10 ಲಕ್ಷ ದುಡಿತಾನೆ, ಇನ್ನೊಬ್ಬ ಕೋಟಿ ದುಡಿತಾನೆ ತಿಂಗಳಿಗೆ. ಈ 4 ವರ್ಗದಲ್ಲಿ ತಿಳ್ಕೊಳ್ಳಿ. ಯಾಕೆ ಎಲ್ಲರೂ ಮನುಷ್ಯ, ಎಲ್ಲರದ್ದು ಏಜು ಸರಿಸಮಾನವಾಗಿದೆ, ಎಲ್ಲರಿಗೂ 50 ವರ್ಷ. 10,000 ರೂಪಾಯಿ ದುಡಿಯೋನು 50 ವರ್ಷ, 1 ಲಕ್ಷ ದುಡಿಯೋನು 50 ವರ್ಷ, 10 ಲಕ್ಷ ದುಡಿಯೋನ್ಗೆ 50 ವರ್ಷ, 1 ಕೋಟಿ ದುಡಿಯೋನು 50 ಲಕ್ಷ, 10 ಕೋಟಿ ದುಡಿಯೋರು ಇದ್ದಾರೆ, 100 ಕೋಟಿ ದುಡಿಯೋರು ಇದ್ದಾರೆ, ತಿಂಗಳಿಗೆ 1000 ಕೋಟಿ ದುಡಿಯೋಂಥವ್ರು ಇದ್ದಾರೆ. ಎಲ್ಲರ ಏಜು ಒಂದೇನೆ, ಎಲ್ಲರೂ ಕೂಡ ಮನುಷ್ಯರೇ. ಆದರೆ ಯಾಕೆ ಅವನಿಗೆ ಕಡಿಮೆ, ಯಾಕೆ ಅವನಿಗೆ ಜಾಸ್ತಿ ಅಂದರೆ ಅವರವರ ವ್ಯಾಲ್ಯೂ, ಅವನು ಎಲ್ಲಿದ್ದಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೂ ಬಹಳ ಸುಲಭವಾಗಿ ಹೇಳಬೇಕು ಅಂತಂದರೆ, ಒಂದು ವಸ್ತುನ ಫುಟ್ಪಾತಲ್ಲಿ ಇಟ್ಬಿಟ್ಟು ಮಾರಿದಾಗ ಅದರ ಬೆಲೆ 100 ರೂಪಾಯಿ. ಅದನ್ನೇ ಕ್ಲೀನಾಗಿ ಪ್ಯಾಕ್ ಮಾಡಿ ಒಂದು ಅಂಗಡಿಲಿಟ್ಟು ಮಾರಿದಾಗ ಅದರ ಬೆಲೆ 500 ರೂಪಾಯಿ. ಅದನ್ನು ಒಂದು ಬ್ರ್ಯಾಂಡ್ ನೇಮ್ ಕ್ರಿಯೇಟ್ ಮಾಡಿ ಮಾರಿದಾಗ ಅದರ ಬೆಲೆ 5,000 ರೂಪಾಯಿ. ಅದನ್ನು ಯಾವುದಾದ್ರೂ ಒಬ್ಬರು ಶ್ರೀಮಂತರ ಎಕ್ಸಿಬಿಷನ್ಗೆ ಅವ್ರ ಮನೇಲಿ ಅದನ್ನೇ ತೊಗೊಂಡೋಗಿಟ್ಟಾಗ ಅದರ ಬೆಲೆ 50,000 ರೂಪಾಯಿ. ಅಂದರೆ 100 ರೂಪಾಯಿಗೆ ಸಿಗುವಂಥ ಐಟಮ್ 50,000 ರೂಪಾಯಿಗೆ ವಿತ್ ಬ್ರ್ಯಾಂಡೆಡ್ ಹೋಗುವಂಥ ಸೇರುವಂಥ ಜಾಗಕ್ಕೆ ಹೋಗಿ ಸೇರಿದಾಗ ಇದರ ಬೆಲೆಗಳೆಲ್ಲವೂ ಕೂಡ ಬದಲಾಗುತ್ತೆ. ಯಾವಾಗ ನಾನು ಹೇಳುವಂಥ ಎಲ್ಲ ವಿಷಯಗಳು ನಿಮಗೆ ಅರ್ಥ ಆಗ್ತಾ ಇರುತ್ತೆ. ಬರೀ ಅರ್ಥ ಮಾಡಿಕೊಂಡ್ರೆ ಪ್ರಯೋಜನ ಇಲ್ಲ, ಅಳವಡಿಸ್ಕೊಳ್ಬೇಕು. ಅಳವಡಿಸ್ಕೊಂಡು ಅದನ್ನು ಅನುಭವಿಸ್ಬೇಕು. ಅನುಭವಿಸಿ ಅದರಿಂದ ಫಲಿತಾಂಶವನ್ನು ಪಡ್ಕೊಳ್ಬೇಕು. ಆವಾಗಲೇ ನಾವು ತಿಳ್ಕೊಂಡಿದ್ದಕ್ಕೆ ಸಾರ್ಥಕ. ಇನ್ಫಾರ್ಮೇಷನ್, ಟ್ರಾನ್ಸ್ಫಾರ್ಮೇಷನ್ ಎರಡೂ ಜಗತ್ತಲ್ಲಿ ಬಹಳ ಬಹಳ ಮುಖ್ಯ. ಇಲ್ಲಿ ಇನ್ಫಾರ್ಮೇಷನ್ಗೆ ಏನು ಕೊರತೆ ಇಲ್ಲ, ಅನ್ಲಿಮಿಟಲ್ಲಿ ಇನ್ಫಿನೈಟ್ ಲೆವೆಲಲ್ಲಿ ಇನ್ಫಾರ್ಮೇಷನ್ಗಳಿದೆ. ಇಲ್ಲಿ ಮೂಲವಾಗಿ ಆಗಬೇಕಾಗಿರೋದು ಟ್ರಾನ್ಸ್ಫಾರ್ಮೇಷನ್, ಅಂದರೆ ರೂಪಾಂತರಣ. ಯಾವಾಗ ಇದನ್ನೆಲ್ಲ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು ನೀನು ಅದನ್ನು ಟ್ರಾನ್ಸ್ಫಾರ್ಮೇಷನ್ ಆಗಿ ನಿನ್ನ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ತೀಯ, ಆಗ ಇನ್ಫಾರ್ಮೇಷನ್ಗೂ ಒಂದು ಸಾರ್ಥಕ, ನಿನ್ನ ವ್ಯಾಲ್ಯೂ ಕೂಡ ಹೆಚ್ಚಾಗುತ್ತೆ. ಅದನ್ನು ನಿಮಗೆ ಮಾಡ್ಕೊಳ್ಳೋಕೆ ಬರಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಜೀವನಕ್ಕೆ ಮಾರ್ಗದರ್ಶನ, ಪರಿಹಾರಗಳು ಎರಡೂ ಕೂಡ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ WhatsApp ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸ್ಬೋದು.
ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗೊಳಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.